Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದಂಗೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ, ಹಂಗೆ ಒಂದು ಲೈಕ್ ಮಾಡಿರಿ. ಬರ್ರಿ ವ್ಲಾಗ್ನ ಶುರು ಮಾಡೋಣ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡಿರಿ. ಆಲ್ರೆಡಿ ನಾನು ಮಂಗಳವಾರದ ವ್ಲಾಗ್ನ ಶೇರ್ ಮಾಡಿದ್ದೇನೆ ನಿನ್ನೆ, ಇನ್ನೂ ಯಾರು ನೋಡಿಲ್ಲ ಹೋಗಿ ಒಂದು ಸರಿ ಚೆಕ್ ಮಾಡಿರಿ. ಇದು ಬುಧವಾರದ ವ್ಲಾಗು. ಬೆಳಗ್ಗೆ ಆರು ಗಂಟೆಗೆ ಎದ್ದು ನಾನು ಎದ್ದು ಫಸ್ಟ್ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡಿರಿ. ಹಾಲು ಕಾಯಕ್ಕಿಟ್ಟು ಚಹಾ ಮಾಡ್ಕೊಂಡು ಕುಡಿಯತ್ತೀನಿ. ರಾತ್ರಿ ನಾನು ಪಾತ್ರೆ ಎಲ್ಲ ತೊಳೆದು ಇಟ್ಟಿರ್ತೇನಲ್ಲ, ಹಾಗಾಗಿ ಎದ್ದ ತಕ್ಷಣ ಬಂದು ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿತೇನೆ ನಾನು. ಚಹಾ ಕುಡ್ದಾದ್ಮೇಲೆ ಇವಾಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವಾಗ ಕರಿ ಬಟಾಣಿ ನೋಡ್ರಿ, ಇವ ನಮ್ಮೂರ ಕಡೆ ಸಿಗ್ತಾವ, ಅಲ್ಲಿ ತೊಗೊಂಡು ಬಂದಿದ್ದೆ ನಾನು. ಇಲ್ಲಿ ಸಿಗ್ತಾವಿಲ್ಲೋ ಗೊತ್ತಿಲ್ಲ, ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಆವಾಗ ತೊಗೊಂಡು ಬಂದಿದ್ನಿ. ಕಾಳನ್ನ ರಾತ್ರಿ ನಾನು ನೆನೆಸಿಟ್ಟಿದ್ನಿ. ಇವಾಗ ಕುಕ್ಕರ್ಗೆ ಹಾಕಿ ಇದನ್ನು ಎರಡು ವಿಷಲ್ ಕೂಗಿಸ್ಕೋಬೇಕು. ಪಲ್ಯಕ್ಕೆ ಮಾಡೋಕ್ಕೆ ಏನಿರಲಿಲ್ಲ, ಹಿಂದಿನ ದಿವಸ ತರಕಾರಿ ತರಕ್ಕೆ ಹೋಗ್ಬೇಕಂತಂದ್ರೆ ಮಳೆ ಬಂದುಬಿಡ್ತು. ಹಾಗಾಗಿ ಇನ್ನು ಏನು ಮಾಡೋದು ಚಪಾತಿ ಜೋಡಿ ಅಂಥೇಳಿ ಕಾಳಿದ್ದು ಅಲ್ಲ ಹೆಂಗೂ ಭಾಳ ದಿವಸ ಆಗಿತ್ತು ಕಾಳನ್ನು ಮಾಡಿ, ಅದಕ್ಕಾಗಿ ರಾತ್ರಿ ನಾನು ನೆನೆಸಿಟ್ಟಿದ್ನಿ. ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ನಿ ನಮ್ಮ ಮನೆಯವರ ಬಾಕ್ಸ್ ತೊಗೊಂಡು ಹೋಗ್ತೀನಿ, ಇನ್ಮೇಲೆ ಡೈಲಿ ಬಾಕ್ಸ್ ಕಟ್ಟು ಅಂತ ಹೇಳಿದಾರೆ ಅಂತೇಳಿ. ಹಾಗಾಗಿ ಇವತ್ತಿಂದ ಅವರು ಬಾಕ್ಸ್ನ ತೊಗೊಂಡು ಇನ್ನೇನು ತೊಗೊಂಡು ಹೋಗಿದ್ರು, ಆದ್ರೆ ನನಗೆ ಗೊತ್ತಿರಲಿಲ್ಲ. ಸಡನ್ನಾಗಿ ಬಾಕ್ಸ್ ತೊಗೊಂಡು ಹೋಗ್ಕನಂದಿದ್ದಕ್ಕೆ ನಾನು ಟೊಮೆಟೊ ಬಾತ್ ಮಾಡಿದ್ನಲ್ಲ, ಟೊಮೆಟೊ ಬಾತು ಮೊಸರು ಬಜ್ಜಿ ಅಷ್ಟೇ ಕೊಟ್ಟು ಕಳಿಸಿದ್ನಿ. ಇವತ್ತು ಅವ್ರು ಬಾಕ್ಸ್ ತೊಗೊಂಡು ಹೋಗ್ತೇನೆ ಅಂದಿದ್ದಕ್ಕೆ ಚಪಾತಿ ಪಲ್ಯ ಅನ್ನ ಸಾರು ಎಲ್ಲ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಬಟಾಣಿ ಕಾಳು ಪಲ್ಯ ಮಾಡೋಕೆ ಬೇಯ್ಸಾಕಿಟ್ನಿ. ಆಮೇಲೆ ಇಲ್ಲೇ ಬ್ಯಾಳೆ ಸಾರು ಮಾಡೋಕೆ ತೊಗರಿ ಬ್ಯಾಳೆ ತೊಳೆದು ಅದಕ್ಕೆ ಒಂದು ಟೊಮೆಟೊನ ಹಾಕಿ ನೀರು ಹಾಕಿ ಬೇಯ್ಸಾಕಿಟ್ಟನಿ. ಹಂಗೆ ಚಾನೂ ರೆಡಿಯಾಗಿತ್ತು, ಹಾಲನ್ನು ಕಾದಿದ್ದು. ಇನ್ನು ನಾಲ್ಕು ಒಲೆ ಮೇಲೆ ಏನಾರ ಒಂದು ಇಟ್ರನ ಬೇಗ ಬೇಗ ಕೆಲಸ ಆಗ್ತದೆ ಅಂತೇಳಿ ಒಂದು ಒಲೆ ಮೇಲೆ ಸಾರು ಮಾಡೋಕೆ ಬೇಳೆ ಕುದಿಯೋಕೆ ಇಟ್ಟನಿ, ಒಂದು ಒಲೆ ಮೇಲೆ ಕಾಳು ಇಟ್ಟನಿ. ಈಗ ಒಂದು ಒಲೆ ಮೇಲೆ ಅನ್ನ ಮಾಡಕ್ಕೆ ಇಡತ್ತೇನೆ ನೋಡಿರಿ. ಕುಕ್ಕರ್ ಒಳಗೆ ಅನ್ನ ಮಾಡತ್ತಿಲ್ಲ ನಾನು, ಉದ್ರದ್ರಾಗ ಇರಲಿ ತೊಗೊಂಡು ಹೋಗ್ತಾರಲ್ಲ ಬಾಕ್ಸಿಗೆ ಅಂತೇಳಿ ಪಾತ್ರೆ ಒಳಗನ ಮಾಡತ್ತೀನಿ. ಮತ್ತು ಇನ್ನೊಂದು ಏನಂದ್ರೆ ಈ ಮೂರು ಲೀಟ್ರ್ ಕುಕ್ಕರ ಎರಡು ಅದಾವೆ ನನ್ನ ಹತ್ರ. ಸುಮ್ಮ ಇವಾಗ ಒಂದೂವರೆ ಗ್ಲಾಸ್ ಅಕ್ಕಿಗೆ ಐದು ಲೀಟ್ರ್ ಕುಕ್ಕರ ದೊಡ್ಡದಾಕತ್ತಂತೇಳಿ ನಾನು ಪಾತ್ರೆ ಒಳಗನ ಇಡಾಕತ್ತೀನಿ ನೋಡಿರಿ. ಈಗ ಮೂರು ಕಡೆಯೂ ಒಂದೊಂದು ಕುದಿಯಾಕಿಟ್ನಿ. ಇಟ್ಟ ಇವಾಗ ನಾನು ಚಹಾ ಕುಡಿಯಾಕತ್ತೀನಿ. ಚಹಾ ಕುಡಿಯೋಷ್ಟರಲ್ಲೇ ಅವು ಮೂರು ರೆಡಿಯಾಗಿ ಬಿಡ್ತಾವೆ. ಅನ್ನನೂ ಅಷ್ಟೇ ಪಾತ್ರೆ ಒಳಗೆ ಹತ್ತು ನಿಮಿಷ ಸಾಕು, ಹತ್ತು ನಿಮಿಷದೊಳಗನ ರೆಡಿಯಾಗಿ ಬಿಡ್ತತಿ. ನಾನು ಅನ್ನಕ್ಕೂ ಅಷ್ಟೆ ಇವಾಗ ಕುಕ್ಕರಿಗೆ ಹೆಂಗೆ ನಾವು ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಕ್ಕಿ ಇಡ್ತಾವಲ್ಲ ನೀರು, ಹಂಗೆ ಪಾತ್ರೆ ಒಳಗೂ ಹಂಗೆ ಇಟ್ಬಿಟ್ಟಿರ್ತೀನಿ. ಅದೇನು ಬಸಿಯೋದು ಅದೆಲ್ಲ ಏನಿರೋದಿಲ್ಲ, ಕರೆಕ್ಟಾಗಿ ರೈಸ್ ಆಗಿಬಿಡ್ತತಿ. ಹಾಗಾಗಿ ಮೂರು ಕಡೆ ಒಂದೊಂದು ಇಟ್ನಿ ನೋಡ್ರಿ. ಈಗ ಚಾ ಕುಡ್ದೆ ಏಳುಗೊಡ್ಕ ರೈಸು ರೆಡಿಯಾಗಿತ್ತು. ಅವು ಎರಡು ಕೂಗಿದ್ದು, ಅದರ ಸ್ವಲ್ಪ ಪ್ರೆಷರ್ ಹೋಗಬೇಕಿತ್ತು. ಈ ಕಾಳನ್ನ ನಾನು ಫಸ್ಟ್ ಅಂದ್ಕೊಂಡು ಒಂದು ವಿಷಲ್ ಕೂಗ್ಸುನು, ರಾತ್ರಿ ಎಲ್ಲ ನೆನೆಸಿದ್ದೇನಲ್ಲ ಬೆಂದಿರ್ತಾವಂಥೇಳಿ. ಆದ್ರೆ ತೆಗೆದು ನೋಡ್ರೆ ಒಂಚೂರು ಬೇಯಬೇಕಿತ್ತು, ಅಂದರೆ ಇನ್ನೊಂದು ವಿಸಿಲ್ ಕೂಗಬೇಕಿತ್ತು. ಅದಕ್ಕಾಗಿ ನಾ ಏನು ಮಾಡೀನಿ, ಇನ್ನೊಂದು ವಿಷಲ್ ಓಡಿಸಿರಾತಂತೇಳಿ ಇವಾಗ ಇನ್ನೊಂದು ವಿಷಲ್ ಮಾಡೋಕೆ ಇಡಾತೇನೆ ನೋಡ್ರಿ. ಯಾಕಂದ್ರೆ ಕರೆಕ್ಟಾಗಿ ಕಾಳು ಬೇಯಲಿಲ್ಲ ಅಂದ್ರೆ ಪಲ್ಯನೂ ಶಿಮಿ ಆಗೋದಿಲ್ಲ ಮತ್ತು ಹೊಟ್ಟೆಗೇನೂ ಹತ್ತೋದಿಲ್ಲ. ಹಾಗಾಗಿ ಇನ್ನೊಂದು ವಿಷಲ್ ಕೂಗ್ಸಿರಾತಂತೇಳಿ ಆ ಕಾಳನ್ನ ಮತ್ತು ನಾನು ಕೂಗ್ಸಾಕಿಟ್ನಿ. ಇವಾಗ ಚಪಾತಿ ಹಿಟ್ಟು ಕಲ್ಸಾತೇನೆ ನೋಡ್ರಿ. ಚಪಾತಿ ಹಿಟ್ಟು ಆಗ ಕಲಸಿ ಆಗ ಮಾಡಿರೋ ಚಲೋ ಆಗೋದಿಲ್ಲ, ಅದಕ್ಕಾಗಿ ಒಂದು ಹತ್ತು ನಿಮಿಷ ನೆನೆದ್ರೆ ಚಲೋ ಆಗ್ತಾವೆ ಚಪಾತಿ ಅಂಥೇಳಿ ಇವಾಗ ಚಪಾತಿ ಹಿಟ್ಟನ್ನ ನಾದಿಡಾಕತ್ತೀನಿ. ಒಂದೊಂದು ದಿವಸ ಅನ್ಕೋತೀನಿ, ಹಿಂದಿನ ದಿವಸ ರಾತ್ರಿ ನಾನು ಚಪಾತಿ ಹಿಟ್ಟು ನಾದಿಟ್ರೆ ಬೆಳಗ್ಗೆ ಬೇಗ ಚಪಾತಿ ಮಾಡ್ಬೋದಲ್ಲ ಅಂತ. ಆದ್ರೆ ಇನ್ನೊಂದೇಂದ್ರೆ ಆ ರೀತಿ ಫ್ರಿಜ್ ಒಳಗಿಟ್ಟು ತಿನ್ನೋದು ಅಷ್ಟು ಒಳ್ಳೇದಲ್ಲ. ಹೆಂಗೋ ಟೈಮ್ ಇರ್ತೈತಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟ್ ಇದನ್ನ ನಾದಿಟ್ಬಿಟ್ರೆ ಮುಗೀತು, ಎಲ್ಲ ಪಲ್ಯ ಸಾರು ಅನ್ನ ಮಾಡೋದ್ರೊಳಗೆ ಇದು ನೆನೆದು ಬಿಡ್ತೈತಿ. ಹಾಗಾಗಿ ನಾನು ರಾತ್ರಿ ಏನು ಚಪಾತಿ ನೆನೆಸಿಡಾಕತ್ತಿಲ್ಲ. ತೀರಾ ಎಮರ್ಜೆನ್ಸಿ ಇತ್ತಂದ್ರೆ ಅಷ್ಟೇ ರಾತ್ರಿ ಚಪಾತಿ ಹಿಟ್ಟು ಕಲಸಿಡ್ಬೋದು. ಆದ್ರೆ ನನಗೇನು ಟೈಮ್ ಇರ್ತೈತಲ್ಲ ಒಂಬತ್ತುವರೆವರೆಗೂ, ಹಾಗಾಗಿ ನಾನು ಬೆಳಗ್ಗಿನ ಚಪಾತಿನ ಹಿಟ್ಟು ಕಲ್ಸಾಕತ್ತೀನಿ ನೋಡಿರಿ. ಪಲ್ಯಕ್ಕೂ ಎಲ್ಲ ನೋಡ್ತಿರ್ಬೋದು ನೀವು, ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಎಲ್ಲನೂ ಹೆಚ್ಚಿಟ್ಕೊಂಡಿನಿ. ಸಾಂಬಾರು ಮಾಡೋಕ್ಕೂ ಅಷ್ಟೇ ಬೆಳ್ಳುಳ್ಳಿ ಎಲ್ಲನೂ ಸುಲಿದಿಟ್ಕೊಂಡೇನಿ ನಾನು. ಇವಾಗ ಬೇಗ ಬೇಗ ಒಗ್ಗರಣೆ ಹಾಕಿರ ಮುಗೀತು. ಸಾನ್ವಿ ಮತ್ತು ನಮ್ಮ ಮನೆಯವರು ಇನ್ನೂ ಮಲಗಿದಾರು. ನಾನು ಒಂದು ಎಂಟು ಗಂಟೆ ಹಂಗೆ ಎಬ್ಬಿಸ್ತೇನೆ ಅವರಿಬ್ಬರನ್ನು. ಚಪಾತಿ ಹಿಟ್ಟು ನಾದಿಟ್ಟು ಅಷ್ಟೊತ್ತಾಗಲೇ ಇದು ಬೇಳೆ ಕೂಗಿದ್ದು ಕುಕ್ಕರ್ ಇತ್ತಲ್ಲ, ಅದು ಪ್ರೆಷರ್ ಹೋಗಿತ್ತು. ಟೊಮೆಟೊ ಬೇಳೆನೂ ನೀಟಾಗಿ ಬೆಂದಿತ್ತು. ಇದನ್ನಷ್ಟೇ ಒಗ್ಗರಣೆ ಹಾಕ್ಬೇಕು ನೋಡಿರಿ. ಈ ಸಾಂಬಾರು ಮಾಡೋದಂತೂ ನಾನು ಸುಮಾರು ಸರಿ ತೋರಿಸಿದೆ ನಿಮಗೆ, ಆದರೂ ಇವತ್ತು ಇನ್ನೊಂದು ಸರಿ ಹಂಗೆ ಎಲ್ಲನೂ ಶೂಟ್ ಮಾಡತ್ತಿದ್ನಲ್ಲ ಅದ್ರ ಜೋಡಿ ಅದನ್ನು ಒಂದು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡೀನಿ. ಇವಾಗ ಒಂದು ಬೋಗಣಿ ಇಟ್ಟೇನಿ ನೋಡಿರಿ. ಅದಕ್ಕೆ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೋಬೇಕು. ಬೇಕಂದ್ರೆ ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಚಲೋ ಇರ್ತೈತಿ. ಹಿಂಗೆ ಬೇಕಂದ್ರೆ ಹಿಂಗೆ ಹಾಕ್ಕೋಬೋದು. ಇದು ಸಿಂಪಲ್ ಸಾಂಬಾರ ಬೇಗ ಆಗ್ಬಿಡ್ತೈತಿ. ಹಿಂದಿನ ದಿವಸನ ನಾವು ಬೆಳ್ಳುಳ್ಳಿ ಎಲ್ಲ ಸುಲ್ದು ಇಟ್ಕೊಂಡಿವಿ ಅಂದ್ರೆ ಬೆಳಗ್ಗೆ ಬೇಳೆ ಅಷ್ಟು ಕೂಗಿಸ್ಕೊಂಡು ಹಿಂಗೆ ಒಗ್ಗರಣೆ ಹಾಕಿರ ರೆಡಿ ಆಗ್ತೈತೆ ನೋಡಿರಿ. ಟೇಸ್ಟನ್ನು ಅಷ್ಟೇ ಚಲೋ ಇರ್ತೈತಿ. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ, ಆಮೇಲೆ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ, ಆಮೇಲೆ ಸಾಂಬಾರು ಪುಡಿ ಹಾಕ್ಕೊಂಡೇನಿ ನೋಡಿರಿ. ಇದಕ್ಕೆ ಎಮ್ ಟಿ ಆರ್ ಸಾಂಬಾರು ಪುಡಿ ಅದನ್ನು ನಾನು ಹಾಕ್ಕೊಂಡು ಒಂಚೂರು ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರುವಂಥ ಬೇಳೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯ್ತು ನೋಡಿರಿ. ನಾನು ಈ ಕಡೆ ಸೈಡ್ದು ಸಾಂಬಾರನ್ನು ಮಾಡಿರ್ತೇನೆ, ಆದ್ರೆ ಇವತ್ತು ಇರ್ಲಿದ ಬೇಳೆ ಸಾಂಬಾರು ಮಾಡಿರಾತು, ಫಸ್ಟ್ ಡೇ ಊಟ ಕಟ್ಕೊಂಡು ಹೊಂಟಾರಂತೇಳಿ ಬೇಳೆ ಸಾರನ್ನ ಮಾಡೀನಿ. ಮತ್ತು ಇನ್ನೊಂದೇನೆಂದರೆ ಈ ಕಡೆ ಸೈಡ್ ಸಾಂಬಾರೆಲ್ಲ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತತಿ. ಅದಕ್ಕಾಗಿ ನಾನು ಹಿಂದಿನ ದಿವಸನೂ ಏನೂ ರೆಡಿ ಮಾಡಿರಲಿಲ್ಲ. ಸೊಪ್ಪು ಸಾರು ಮಾಡಬೇಕಾದ್ರೆ ಸೊಪ್ಪು ತರಬೇಕು, ತರಕಾರಿ ಸಾಂಬಾರು ಮಾಡಬೇಕಾದ್ರೆಲ್ಲ ತರಕಾರಿ ಎಲ್ಲ ತಂದು ಹಿಂದಿನ ದಿವಸನೇ ಹೆಚ್ಚಿಟ್ಕೋಬೇಕು. ಅದು ಯಾವುದು ಏನೂ ಮಾಡಿರಲಿಲ್ಲ, ಅದಕ್ಕಾಗಿ ಬೇಳೆ ಸಾಂಬಾರು ಮಾಡಿಬಿಟ್ನಿ. ಮತ್ತು ನಮ್ಮ ಮನೆಯವ್ರೂ ಹಾಗೇನಿಲ್ಲ, ಬೇಳೆ ಸಾಂಬಾರು ಇಷ್ಟಪಟ್ಟು ಉಣ್ತಾರೋ, ಅದಕ್ಕಾಗಿ ಬೇಳೆ ಸಾಂಬಾರನ್ನ ಮಾಡೀನಿ ನಾನು. ಇನ್ನೊಂದು ವಿಷಲ್ನ ಕೂಗ್ಸಾಕಿಟ್ಟಿದ್ನೆಲ್ಲ ಕಾಳು, ಅದು ನೋಡಿರಿ ವಿಷಲ್ ಹೊಡೆದು ಪ್ರೆಷರೆಲ್ಲ ಹೋಗಿ ಇವಾಗ ತೆಗ್ದೇನೆ ಕಾಳು. ಇವಾಗ ಕರೆಕ್ಟಾಗಿ ಬೆಂದಿದ್ದು. ರಾತ್ರಿ ಕಾಳು ನೆನೆಸಿರೋನು ನೋಡಿರಿ ಎರಡು ವಿಷಲ್ ಕೂಗ್ಸಿರ ಕರೆಕ್ಟಾಗಿ ಬೇಯ್ತಾವು. ಇವಾಗ ಅದಕ್ಕೆ ಒಗ್ಗರಣೆ ಹಾಕಬೇಕು. ಸಾಂಬಾರು ರೆಡಿ ಆಯಿತು. ಹಿಂದಿನ ದಿವಸ ಮಾಡಿದ್ದು ಒಂಚೂರು ಹೀರೆಕಾಯಿ ಇತ್ತು, ಅದನ್ನು ನಾನು ಬಿಸಿ ಮಾಡಿ ಇಟ್ನೇನೆ. ಅದೇನು ಹಾಳಾಗಿರಲಿಲ್ಲ, ಬ್ಯಾಸ್ಗಿದ್ರೆ ಹಾಳಾಕತಿ, ಈಗ ಮಳೆಗಾಲ ಸ್ಟಾರ್ಟ್ ಆಗೈತಲ್ಲ, ಹಾಗಾಗಿ ಅದೇನು ಹಳಸೋಗಿರೋದಿಲ್ಲ. ಬಿಸಿ ಮಾಡಿ ಇಟ್ನಿ. ಇವಾಗ ಬಾಳ್ಗಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡೇನಿ, ಸ್ವಲ್ಪ ಕರಿಬೇವು, ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಇಷ್ಟು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಇದಕ್ಕೆ ಜಾಸ್ತಿ ಐಟಮ್ಸ್ ಏನೂ ಬೇಕಾಗೋದಿಲ್ಲ ನೋಡಿರಿ ಪಲ್ಯಕ್ಕೆ. ಸ್ವಲ್ಪ ಬರೀ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಇದ್ರೆ ಸಾಕು, ಇದು ಪಲ್ಯ ರೆಡಿ ಆಗಿಬಿಡ್ತೈತಿ. ಇದಕ್ಕೆ ಟೊಮೆಟೊ ಬೇಕಂದ್ರೆ ಹಾಕೋಬೋದು. ನಾನು ಟೊಮೆಟೊ ರೇಟ್ ಕಡಿಮೆ ಇದ್ದಾಗೆಲ್ಲ ಹಾಕ್ತಿದ್ನಿ, ಈಗ ಸ್ವಲ್ಪ ಕಾಸ್ಟ್ಲಿ ಆಗೈತಲ್ಲ, ಹಾಗಾಗಿ ಟೊಮೆಟೊ ಏನು ಹಾಕ್ಕೊಂಡಿಲ್ಲ. ಇವಾಗ ಇದಕ್ಕೊಂದು ಎರಡು ಚಮಚದಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೇನಿ ನಾನು. ಬ್ಯಾಡಂದ್ರೆ ಅಚ್ಚ ಖಾರದ ಪುಡಿನೂ ಹಾಕ್ಕೋಬೋದು. ಹಸಿ ಖಾರ ಹಾಕಿ ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆಂದಾಗ ಮಿಕ್ಸ್ ಮಾಡ್ಕೋಬೇಕು. ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿರೋಣ ಟೇಸ್ಟ್ ಚಲೋ ಬರ್ತೈತೆ ನೋಡಿರಿ. ಹಾಗಾಗಿ ನಾನು ಕಂಪಲ್ಸರಿ ಅದನ್ನ ಹಾಕ್ತೇನಂತ ಏನಿಲ್ಲ, ಮನ್ಯಾಗ ಯಾವಾಗಾರ ಮಾಡಿ ಇಟ್ಕೊಂಡಿನಿ ಅಂದ್ರೆ ಇತ್ತಂದ್ರೆ ಹಾಕಿರ್ತೇನೆ ಅಷ್ಟೇ, ಇಲ್ಲಾಂದ್ರೆ ಕೆಂಪು ಖಾರನ ಯೂಸ್ ಮಾಡಿರ್ತೇನೆ. ಬೇಯಿಸಿರೋ ಕಾಳನ್ನ ಹಾಕಿ ಮಿಕ್ಸ್ ಮಾಡಿ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸಿರ ಏನದು ಬಟಾಣಿ ಕಾಳು ರೆಡಿ ಆಯ್ತು ನೋಡಿರಿ ಪಲ್ಯ. ಇದಕ್ಕೆ ಸ್ವಲ್ಪ ನಾನು ಇದನ್ನು ಹಾಕ್ಕೊಂಡೀನಿ, ಇದು ಶೇಂಗಾ ಪುಡಿ ಮತ್ತು ಹುಚ್ಚೆಳ್ಳು ಪುಡಿ. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಂದ್ರೆ ಇಲ್ಲ. ಇವಾಗ ನಮ್ಮ ಸೈಡ್ದವ್ರಾದ್ರೆ ನಾವು ಹುಚ್ಚೆಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಯಾವಾಗಲೂ ಮಾಡಿ ಇಟ್ಕೊಂಡಿರ್ತೀವಿ, ಹಾಕ್ತೀವಿ. ಈ ಕಡೆ ಸೈಡ್ದವರು ಅದು ಪುಡಿ ಬಳಸೋದನ್ನ ಇಲ್ಲ, ಹಾಗಾಗಿ ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಂದ್ರೆ ಇಲ್ಲ. ನೋಡಿರಿ ಪಲ್ಯ ರೆಡಿ ಆಯಿತು. ಇನ್ನು ಆಲ್ಮೋಸ್ಟ್ ಅಲ್ಗೆ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು, ಬರೀ ಚಪಾತಿ ಮಾಡೋದಿತ್ತು. ಹಾಗಾಗಿ ನಾನು ಇವಾಗ ಟೈಮ್ ಏಳುವರೆ ಆಗಿತ್ತು. ಫಸ್ಟ್ ಬಾಗಿಲ ಎಲ್ಲ ತೊಳೆದು ಬಿಡೋಣ ಅಂತೇಳಿ ಬಾಗಿಲ ತೊಳ್ಯಾಕ ಬಂದೀನಿ. ಡೈಲಿ ಮುಂಚೆ ಅಡುಗೆ ಕೆಲಸ ಇರಲಿಲ್ಲ, ಬಂದು ಎದ್ದ ತಕ್ಷಣ ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಒಳಗಡೆ ಹೋಗಿ ಕೆಲಸನ ಮುಗಿಸ್ತಿದ್ನಿ. ಆದ್ರೆ ಇವಾಗ ಬಾಗಿಲ ಎಲ್ಲ ಆಮೇಲೆ ತೊಳ್ಕೊಬೋದು, ಏನು ಅರ್ಜೆಂಟ್ ಇರೋದಿಲ್ಲಲ್ಲ. ಹಾಗಾಗಿ ಫಸ್ಟ್ ಅಡುಗೆ ಕೆಲಸ ಎಲ್ಲ ಮಾಡಿ ಬಂದು ಇವಾಗ ಬಾಗಿಲು ಕಸನ ಗುಡ್ಸಾಕತ್ತೀನಿ. ಇನ್ನು ಬಾಗಿಲು ಕಸ ಹೊಡೆದು ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಿ ಭಾಳ ಕೆಲಸ ಐತಿ ಇವತ್ತು. ಮತ್ತು ಇವತ್ತು ನಾಷ್ಟಾಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತೇಳಿ ಈಗ ಈರುಳ್ಳಿ ಎಲ್ಲ ಹೆಂಚಿಟ್ಟು ಬಂದೇನೆ ನಾನು. ಅದಕ್ಕೂ ಸ್ವಲ್ಪ ಒಗ್ಗರಣೆ ಹಾಕಬೇಕು, ಯಾಕಂದ್ರೆ ಬೆಳಗ್ಗೆನೂ ಚಪಾತಿ ಪಲ್ಯ, ಮಧ್ಯಾಹ್ನನೂ ಚಪಾತಿ ಪಲ್ಯ ಅಂದ್ರೆ ಎರಡೆರಡು ಸಲ ಅದ ತಿನ್ಬೇಕಂತಾರೆ. ಹಾಗಾಗಿ ಶಾವ್ಗೆ ಉಪ್ಪಿಟ್ಟು ಮಾಡಿರಾತಂತೇಳಿ ಅದಕ್ಕೂ ಎಲ್ಲ ನಾನು ಶಾವ್ಗೆ ಹುರಿದಿಟ್ಟು ಉಳ್ಳಾಗಡ್ಡಿದು ಎಲ್ಲ ಹೆಂಚಿಟ್ಟು ಬಂದೀನಿ. ಬಾಗಿಲ ಎಲ್ಲ ತೊಳೆದು ಇವಾಗ ರಂಗೋಲಿ ಹಾಕಾಕತ್ತೀನಿ ನೋಡಿರಿ. ನನಗೆ ಸ್ವಲ್ಪ ಟೈಮ್ ಇತ್ತಂದ್ರೆ ನಾನು ಹಂಗೆ ಕೈಲೇನ ರಂಗೋಲಿ ಹಾಕಿರ್ತೀನಿ. ಈ ರೀತಿ ಅರ್ಜೆಂಟ್ ಇದ್ದಾಗ ಇದೇನು ಸ್ಟೆನ್ಸಿಲ್ಸ್ ತೊಗೊಂಡು ಬಂದಿಲ್ಲ ನಾನು, ಇದ್ರೊಳಗೆ ಬೇಗ ಬೇಗ ರಂಗೋಲಿ ಹಾಕಿ ಮುಗಿಸಿರ್ತೇನೆ ನೋಡಿರಿ. ಇದು ನೋಡೋಕ್ಕೂ ಚಂದ ಕಾಣಿಸ್ತೈತಿ ಮತ್ತು ಬೇಗನೂ ಆಗಿಬಿಡ್ತೈತಿ. ಒಂದು ಐದು ನಿಮಿಷದೊಳಗೆ ನೋಡಿರಿ ನಾವೆಲ್ಲ ರಂಗೋಲಿನ ಹಾಕಿಬಿಡ್ಬೋದು. ಹಾಗಾಗಿ ನನಗೂ ಹೆಂಗೂ ಅರ್ಜೆಂಟ್ ಇತ್ತಲ್ಲ, ಬೇಗ ಬೇಗ ಕೆಲಸ ಆಗಬೇಕಿತ್ತು, ಅದಕ್ಕಾಗಿ ಸ್ಟೆನ್ಸಿಲ್ಸ್ ತೊಗೊಂಡು ನಾನಿವತ್ತು ರಂಗೋಲಿ ಹಾಕೀನಿ. ರಂಗೋಲಿ ಹೆಂಗೆ ಕಾಣತೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ ಇವಾಗ ಬಾಗಿಲು ಕೆಲಸನೂ ಎಲ್ಲ ಮುಗಿಸೀನಿ. ಇನ್ನು ಮನೆ ಒಳಗಡೆ ಕಸ ಎಲ್ಲ ಗುಡಿಸ್ಬೇಕು, ಮನೆಯೆಲ್ಲ ಒರೆಸ್ಬೇಕು, ಭಾಳ ಕೆಲಸ ಅದಾವು. ಸಾನ್ವಿ ಹೋಗೋದ್ರೊಳಗೆ ಎಷ್ಟು ಕೆಲಸ ಆಗ್ತೈತಲ್ಲ ಅಷ್ಟೆಲ್ಲ ನಾನು ಮಾಡ್ಕೊಂಡಿರ್ತೀನಿ. ಮತ್ತು ಶಾಂಪು ಖಾಲಿಯಾಗಿದ್ದು ನಾನು ಈ ತಿಂಗಳು ಏನದು ಮನೆಗೆ ಕಿರಾಣಿ ತರಿಸ್ತೀವಲ್ಲ, ಅದು ಪ್ರತಿ ತಿಂಗಳು ಇಲ್ಲೇ ನಮ್ಮ ಮನೆ ಹತ್ರನ ತರಿಸ್ತೇನೆ ನಾನು. ಆದರೆ ಈ ತಿಂಗಳ ಡಿಮಾರ್ಟಿಗೆ ಹೋಗಿದ್ದೆ ನಾನು, ಅಲ್ಲಿ ಎಲ್ಲ ಐಟಮ್ಸ್ ತೊಗೊಂಡು ಬನ್ನಿ. ಆದ್ರೆ ಶಾಂಪು ಪ್ಯಾಕೆಟ್ ಸಿಗಲಿಲ್ಲ ನನಗೆ, ಡಬ್ಬಿ ಇದ್ದು ಅಲ್ಲೇ, ಆದ್ರೆ ಡಬ್ಬಿ ಆದ್ರೆ ಬೇಗ ಖಾಲಿ ಆಗಿಬಿಡ್ತೈತೆ ನಮ್ಮ ಮನ್ಯಾಗ. ಶಾಂಪು ಆದ್ರೆ ಒಂದು ದಿನಕ್ಕೆ ಒಂದು ಯೂಸ್ ಮಾಡ್ಬೋದು. ಡಬ್ಬಿ ತಂದೀವಿ ಅಂದ್ರೆ ಎರಡು ಮೂರು ಸಲ ಹಂಗೆ ಪ್ರೆಸ್ ಮಾಡೋದು ಹಾಕ್ಕೊಳ್ಳೋದು ಆಗಿ ಬೇಗ ಖಾಲಿ ಆಗಿಬಿಡ್ತೈತಿ. ಅದಕ್ಕಾಗಿ ನಾನು ಡಬ್ಬಿ ತರೋದು ನಿಲ್ಲಿಸಿದ್ದೇನೆ, ಈ ರೀತಿ ಪ್ಯಾಕೆಟ್ನ ತರಿಸಿದ್ದೇನೆ. ನಮ್ಮ ಮನೆಯವ್ರಿಗೆ ಹಿಂದಿನ ದಿವಸ ಅವರು ಸಂಜೆಗಡೆ ಕೆಲಸದಿಂದ ಬರುವಾಗ ಹೇಳಿದ್ನಿ ಅವ್ರಿಗೆ ಶಾಂಪು ತೊಗೊಂಡು ಬರ್ರಿ ಅಂತೇಳಿ. ಅವರ ಒಂದು ಮೂವತ್ತು ರೂಪಾಯಿದೇನು ಐವತ್ತು ರೂಪಾಯಿ ಶಾಂಪು ತೊಗೊಂಡು ಬಂದಿದ್ದರು. ಇನ್ನು ಸ್ನಾನಕ್ಕೆ ಹೋದಾಗ ಕೇಳ್ತಾರಂತೇಳಿ ಅವನು ಎಲ್ಲ ಕಟ್ ಮಾಡಿ ಬಾತ್ರೂಮಲ್ಲಿ ಇಟ್ನಿ. ಸಾನ್ವಿಗೆ ಇವತ್ತು ವೆನಸ್ಡೇ ಆಗಿರೋದ್ರಿಂದ ಕಲರ್ ಡ್ರೆಸ್ ಇತ್ತು, ಆಕೆಗೂ ಡ್ರೆಸ್ ಹಾಕಿ ತಲೆ ಬಚ್ಚಿದ್ನಿ. ಮತ್ತು ಶಾವ್ಗೆ ಉಪ್ಪಿಟ್ಟನ್ನು ಮಾಡಿದ್ನಿ ನಾನು, ಅದನ್ನು ಇವಾಗ ಆಕೆಗೆ ತಿನ್ಸಾಕತ್ತೀನಿ ನೋಡಿರಿ. ಆಕೆಗೆ ನಾಷ್ಟ ಮಾಡಿಸಿ ಇನ್ನು ಸ್ಕೂಲಿಗೆ ಬಿಟ್ಟು ಬರಬೇಕು. ಸಾನ್ವಿನ ಸ್ಕೂಲಿಗೆ ಬಿಟ್ಟು ಬಂದು ಈಗ ನಾನು ಚಪಾತಿ ಮಾಡಾಕತ್ತೀನಿ ನೋಡಿರಿ. ಚಪಾತಿ ಹಿಟ್ಟನ್ನು ನೆನೆದಿತ್ತು, ಹಾಗಾಗಿ ಚಪಾತಿ ಸಾಫ್ಟಾಗಿ ಚಲೋ ಆಗಕತ್ತಿದ್ದು. ನಮ್ಮ ಮನೆಯವ್ರ ಬಾಕ್ಸಿಗೆ ಒಂದು ನಾಲ್ಕು ಚಪಾತಿ ಅಷ್ಟೇ ಮಾಡತ್ತೀನಿ ನಾನು, ಉಳ್ಕಿದ ಹಿಟ್ಟೆಲ್ಲ ಹಾಗೆ ಇಡ್ತೀನಿ. ಮಧ್ಯಾಹ್ನ ನನಗೆ ಎರಡು ಮಾಡ್ಕೋತೀನಿ, ಸಂಜೆಗಡೆ ನಮ್ಮ ಮನೆಯವ್ರು ಬಂದಮೇಲೆ ಮತ್ತೆ ಮಾಡಿರ್ತೀನಿ. ಅದಕ್ಕಾಗಿ ಇವಾಗ ಅವ್ರಿಗೆ ಬಾಕ್ಸಿಗೆ ನಾಲ್ಕು ಅಂದ್ರೆ ನಾಲ್ಕು ಚಪಾತಿನ ಮಾಡಾಕತ್ತೀನಿ ನಾನು. ಇವಾಗ ಅವ್ರ ಬಾಕ್ಸಿಗೆ ನೋಡಿರಿ ರೆಡಿ ಮಾಡಾಕತ್ತೀನಿ ಎಲ್ಲ. ಉಪ್ಪಿನಕಾಯಿ, ಆಮೇಲೆ ಹಿಂದಿನ ದಿವಸದ ಸ್ವಲ್ಪ ಹೀರೆಕಾಯಿ ಇತ್ತಲ್ಲ ಅದನ್ನು ಬಿಸಿ ಮಾಡಿ ಹಾಕೀನಿ. ಕಾಳು ಪಲ್ಯ, ವೈಟ್ ರೈಸು, ಚಪಾತಿ, ಆಮೇಲೆ ಸಾಂಬಾರು. ಅವ್ರಿಗೆ ಒಂದು ಟಿಫಿನ್ ಕ್ಯಾರಿಯರ್ ತರಬೇಕಂತ ಅಂದ್ಕೊಂಡೀನಿ, ನೋಡೋಣಂತ ಅವ್ರು ಕಂಟಿನ್ಯೂ ಆಗಿ ಹಿಂಗೆ ಊಟ ತೊಗೊಂಡು ಹೊಂಟ್ರಂದ್ರೆ ಒಂದು ಟಿಫಿನ್ ಕ್ಯಾರಿಯರು ಮತ್ತು ಒಂದು ಲಂಚ್ ಬಾಕ್ಸು ತೊಗೊಂಡು ಬರ್ತೀನಿ. ಅವಾಗ ಇವ್ರಿಗೆ ಸದ್ಯಕ್ಕೆ ಇರಲಿ, ಮನ್ಯಾಗ ಇದ್ದಿದ್ದ ಬಾಕ್ಸ್ ಒಳಗೆ ಅಡ್ಜಸ್ಟ್ ಮಾಡಿ ಊಟ ಕಟ್ಟಿ ಕಳಿಸ್ತೀನಿ. ಅವ್ರು ಒಂದೊಂದು ಸರಿ ಏನು ಮಾಡ್ತಾರಂದ್ರೆ ಈಗ ದಿನ ಕಟ್ಟು ಊಟ ಅಂತ ಹೇಳ್ತಾರೆ, ಆಮೇಲೆ ಒಂದಷ್ಟು ದಿವಸ ಆದಮೇಲೆ ಇಲ್ಲ ನಮ್ಮ ಮನೆಗೆ ಬರ್ತೇನೆ ತಗೋ ಮಧ್ಯಾಹ್ನ ಅಂತಾರೆ. ಹಾಗಾಗಿ ಸುಮ್ಮನೆ ಡಬ್ಬಿ ತಂದು ವೇಸ್ಟ್ ಆಗಬಾರ್ದಲ್ಲ, ಹಾಗಾಗಿ ಅವರು ಒಂದು ತಿಂಗಳು ತೊಗೊಂಡು ಹೋಗಲಿ, ಆಮೇಲೆ ಹಿಂಗೆ ಕಂಟಿನ್ಯೂ ಯಾಕತ್ತರಂದ್ರೆ ಒಂದು ಟಿಫಿನ್ ಕ್ಯಾರಿಯರ್ ತೊಗೊಂಡು ಬರ್ತೀನಿ ಹೋಗಿ. ನಮ್ಮ ಮನೆಯವ್ರೂ ಹೋದರು ಕೆಲ್ಸಕ್ಕೆ. ಈಗ ನಾನು ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ಆದಮೇಲೆ ಇದು ಸ್ವಲ್ಪ ಈರುಳ್ಳಿ ಎಲ್ಲ ತಂದಿದ್ದರು ನಮ್ಮ ಮನೆಯವರು. ಇವಾಗ ರೇಟನ್ನು ಜಾಸ್ತಿ ಇತ್ತಲ್ಲ, ಹಾಗಾಗಿ ಅಷ್ಟು ಚಲೋ ಈರುಳ್ಳಿನೂ ಸಿಕ್ಕಿರಲಿಲ್ಲ. ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಅಷ್ಟು ಅಂತ ಈರುಳ್ಳಿ. ಅದ್ರೊಳಗೆ ನೋಡಿರಿ ಎಷ್ಟು ಹೊಲಸೈತಿ.
ಎಲ್ಲನೂ ಕ್ಲೀನ್ ಮಾಡಿ ಇಟ್ಟು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ. ಸ್ನಾನ ಮಾಡ್ಕೊಂಡು ಬಂದು ಇವಾಗ ರೆಡಿ ಆಗಾಕತ್ತೇನೆ ನೋಡಿರಿ. ಬೆಳಗ್ಗೆಯಿಂದ ಒಂದೇ ಸಮನ ಎಷ್ಟು ಕೆಲಸ ಆಗಿರ್ತೈತಿ. ನಾನು ಒಂದಷ್ಟನ್ನು ವೀಡಿಯೋ ಮಾಡ್ಕೊಂಡಿರ್ತೇನೆ, ಒಂದಷ್ಟು ವೀಡಿಯೋಸ್ ಮಾಡ್ಕೊಂಡಿರೋದಿಲ್ಲ. ಇಷ್ಟೆಲ್ಲ ನಾನು ಕೆಲಸ ಮಾಡಬೇಕಾದ್ರೆ ಸಾನ್ವಿ ಸ್ಕೂಲ್ ಟೈಮಿಂಗ್ಸ್ ಆಗಿಬಿಡ್ತೈತಿ. ಡೈಲಿ ಅಂದ್ಕೊಳ್ತೀನಿ ಬೇಗ ಬೇಗ ಕೆಲಸ ಮುಗಿಸೋನು ಇವತ್ತಂತೇಳಿ, ಆದರೂ ನಾನು ಹನ್ನೆರಡು ಹನ್ನೆರಡುವರೆ ಆಗಿಬಿಡ್ತೈತಿ ಕೆಲಸ. ನಾನು ರೆಡಿಯಾಗಿ ಇವಾಗ ದೇವರಿಗೆ ದೀಪ ಹಚ್ಚಕತ್ತೇನೆ ನೋಡಿರಿ. ಮುಂಚೆ ಎಲ್ಲ ಅಡುಗೆ ಕೆಲಸ ಏನೂ ಇಲ್ಲದೆ ಇರುವಾಗ ಆರೂವರೆಗೆಲ್ಲ ನಮ್ಮ ಮನ್ಯಾಗ ಪೂಜೆ ಆಗಿಬಿಡ್ತಿತ್ತು. ಯಾಕಂದರೆ ಎದ್ದ ತಕ್ಷಣ ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿಬಿಡ್ತಿದ್ದೆ ನಾನು. ಆದ್ರೆ ಇವಾಗ ಫಸ್ಟ್ ಅಡುಗೆ ಮಾಡಬೇಕಲ್ಲ, ಒಂಬತ್ತು ಗಂಟೆ ಒಂಬತ್ತುವರೆಗೆ ಅಂದರೆ ಎಲ್ಲ ನಾಷ್ಟ ಅಡುಗೆ ಎಲ್ಲ ರೆಡಿ ಇರಬೇಕು. ಹಾಗಾಗಿ ಫಸ್ಟ್ ಆ ಕೆಲಸ ಎಲ್ಲ ಮಾಡ್ಕೊತ ಕುಂದಿರ್ತೀನಿ. ಅದು ಇದು ಪೂಜೆದು ಲೇಟಾಗಿ ಬಿಡ್ತೈತಿ. ಒಂದೊಂದು ದಿವ್ಸ ನಮ್ಮ ಮನೆಯವ್ರು ಮಾಡಿ ಹೋಗ್ತಾರೆ, ಅವ್ರಿಗೆ ಟೈಮ್ ಇರಲಿಲ್ಲ ಅಂದ್ರೆ ಅವರು ಹಂಗೆ ಹೋಕ್ಕಾರು. ಆದ್ರೂ ಲೇಟ್ ಆದರೂ ಆಗೋತಕ್ಕಂಥೇಳಿ ಹೂವು ಹಾಕಿ ದೀಪ ಹಚ್ಚೀನಿ. ಆಮೇಲೆ ಟೈಮ್ ನೋಡಿರಿ, ಸ್ವಲ್ಪ ಹೊತ್ತಾದ್ಮೇಲೆ ಟೈಮ್ ಆಗಿಬಿಟ್ಟಿತ್ತು ಸಾನ್ವಿ ಸ್ಕೂಲ್ದು. ಆಮೇಲೆ ಆಕಿನ ಸ್ಕೂಲಿಗೆ ಹೋಗಿ ಕರ್ಕೊಂಡು ಬನ್ನಿ. ಕರ್ಕೊಂಡು ಬಂದ ತಕ್ಷಣ ಆಕೆ ಫ್ರೆಂಡನ್ನು ಬಂದಳು. ಇಬ್ಬರು ಕೂಡಿ ಊಟ ಮಾಡಿರಿ ಅನ್ನಿ, ಆಯ್ತು ಇಲ್ಲೇ ಮಾಡ್ತೀವಂದರು. ಸರಿ ಆಯ್ತು ಅಂತೇಳಿ ಅವರಿಬ್ಬರಿಗೂ ಚಪಾತಿ ಮಾಡಿಕೊಡ್ಲೇ ನಾನಿ ಬೇಡ ಅಂದರು. ಅನ್ನ ಸಾಂಬಾರು ಅಂತೇವಂದರು. ಇಬ್ಬರಿಗೂ ಅನ್ನ ಸಾಂಬಾರು ಹಾಕಿಕೊಟ್ಟು ಅವ್ರಿಗೆ ಊಟ ಮಾಡಿಸಿ ನಾನು ಊಟ ಮಾಡಿ ಬಟ್ಟೆನ ಹೊಲಿಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಚಾನಲ್ನ ಭಾಳ ಮಂದಿ ಹಂಗೆ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಸಿಗ್ತೀನಿ ನಾನು ನಿಮಗೆ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.